ಕಾಂಗ್ರೆಸ್ ಹಿರಿಯ ಮುಖಂಡರಾದ ಎಸ್ ನಾಗರಾಜ್ ABW ಹುಟ್ಟುಹಬ್ಬದ ಸಂಭ್ರಮ ಸಡಗರ. ಕಾಂಗ್ರೆಸ್ ಹಿರಿಯ ಮುಖಂಡರಾದ ಎಸ್ ನಾಗರಾಜ್ ABW ಹುಟ್ಟುಹಬ್ಬದ ಅಂಗವಾಗಿ ಐನೂರು ಪೌರಕಾರ್ಮಿಕರಿಗೆ ಬಟ್ಟೆ ವಿತರಣೆ ಹಾಗೂ ಅನ್ನದಾನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಹುಟ್ಟುಹಬ್ಬ ಎಂಬುದು ಕೇವಲ ನೆಪ ಅಷ್ಟೇ, ಇದರ ಅಂಗವಾಗಿ ಒಂದಿಷ್ಟು ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡಿದಾಗ ಸಂತೃಪ್ತಿ ದೊರಕುತ್ತದೆ ಎಂಬುದಾಗಿ ಮಂಗಮ್ಮನಪಾಳ್ಯದ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಎಸ್ ನಾಗರಾಜ್ ABW ತಿಳಿಸಿದರು. ಅವರು ಬೊಮ್ಮನಹಳ್ಳಿ ವಿಧಾನ ಸಭಾ ಕ್ಷೇತ್ರದ ಮಂಗಮ್ಮನಪಾಳ್ಯದ ತಮ್ಮ ನಿವಾಸದ ಬಳಿ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಎಸ್ ನಾಗರಾಜ್ ABW ಅಭಿಮಾನಿ ಬಳಗದ ವತಿಯಿಂದ ಏರ್ಪಡಿಸಿದ್ದ ಪೌರಕಾರ್ಮಿಕರಿಗೆ, ಆಟೋ ಚಾಲಕರಿಗೆ ಬಟ್ಟೆ ವಿತರಣೆ ಹಾಗೂ ಅನ್ನದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ನಾನು ಕಳೆದ ಮೂವತ್ತು ವರ್ಷಗಳಿಂದ ನನ್ನ ರಾಜಕೀಯ ಸಂಘಟನೆ ಜೊತೆ ಜೊತೆಯಲ್ಲಿ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದ್ದೀನಿ. ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು, ಸಮವಸ್ತ್ರ, ಬ್ಯಾಗ್ ಇತ್ಯಾದಿಗಳನ್ನು ನೀಡುತ್ತಿದ್ದೀನಿ. ಇದರ ಜೊತೆಯಲ್ಲಿ ನಮ್ಮ ಪೌರಕಾರ್ಮಿಕರಿಗೆ, ಆಟೋ ಚಾಲಕರಿಗೆ ನನ್ನ ಅಳಿಲು ಸೇವೆಯ ಸಹಕಾರವನ್ನು ಮಾಡುತ್ತಾ ಬರುತ್ತಿದ್ದೀನಿ. ಈ ನನ್ನ ಸೇವೆಯು ರಾಜಕೀಯ ಮತ್ತು ಸಮಾಜ ಕ್ಷೇತ್ರದಲ್ಲಿ ನಿರಂತರವಾಗಿ ಮುಂದುವರಿಯುತ್ತದೆ. ಇನ್ನು ಮುಂದೆ ವಾರ್ಡಿನ ಜನರ ಆಶೀರ್ವಾದ, ಪ್ರೀತಿಯಿಂದ ಅಧಿಕಾರ ಸಿಕ್ಕರೆ ಇನ್ನೂ ಹೆಚ್ಚು ಸೇವೆ ಮಾಡುತ್ತೀನಿ ಎಂದರು. ಇದೇ ಸಂದರ್ಭದಲ್ಲಿ ಮಂಗಮ್ಮನಪಾಳ್ಯದ ಕಾಂಗ್ರೆಸ್ ಮುಖಂಡರಾದ ಪಟೇಲ್ ಶ್ರೀನಿವಾಸ್ ಮಾತನಾಡುತ್ತಾ, ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಮುಖಂಡರಾದ ಎಸ್ ನಾಗರಾಜ್ ಅವರಿಗೆ ಮುಂದಿನ ಬಿಬಿಎಂಪಿ ಚುನಾವಣೆಯಲ್ಲಿ ಟಿಕೆಟ್ ನೀಡಿ ಅವರನ್ನು ಗೆಲ್ಲಿಸಲು ನಮ್ಮ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಬಹಳ ಉತ್ಸುಕರಾಗಿದ್ದಾರೆ. ಈ ಹುಟ್ಟುಹಬ್ಬವು ನಾಗರಾಜ್ ಅವರಿಗೆ ಶುಭ ಸೂಚನೆಯನ್ನು ನೀಡಲಿ ಎಂದರು. ಇದೇ ಸಂದರ್ಭದಲ್ಲಿ ಮಂಗಮ್ಮನಪಾಳ್ಯದ ಕಾಂಗ್ರೆಸ್ ಮುಖಂಡರಾದ ಸತೀಶ್, ಪಟೇಲ್ ಶ್ರೀನಿವಾಸ್, ಪ್ರಕಾಶ್, ನಾರಾಯಣಸ್ವಾಮಿ, ಶಿವಕುಮಾರ್, ಪ್ರೇಮಮ್ಮ ಹಾಗೂ ಅಭಿಮಾನಿ ಬಳಗದ ಯುವಕರು ಹಾಜರಿದ್ದು ನೆಚ್ಚಿನ ನಾಯಕನಿಗೆ ಹೂಮಾಲೆ ಹಾಕಿ ಹುಟ್ಟುಹಬ್ಬದ ಶುಭ ಕೋರಿದರು.
ಏನು ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ, ಅಭಿಮಾನಿಗಳೆಲ್ಲ ಬಂದು ಆಚರಣೆ ಮಾಡ್ತದೆ. ಇದರಲ್ಲೂ ಸಹ ವಿಶೇಷವಾಗಿ ನೀವು ಪ್ರತಿ ವರ್ಷದಂತೆ ಸಾಮಾಜಿಕ ಸೇವಾ ಕಾರ್ಯಗಳ ಮೂಲಕವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ಪೌರ ಕಾರ್ಮಿಕರಿಗೆ ಬಟ್ಟೆ ವಿತರಣೆ ಇರ್ಬೋದು, ಮತ್ತೆ ಆಟೋ ಕಾರ್ಮಿಕರಿಗೆ ವಸ್ತ್ರ ವಿತರಣೆ ಇರ್ಬೋದು, ಇತ್ಯಾದಿಗಳನ್ನ ನೀವು ಸಾಮಾಜಿಕ ಸೇವಾ ಕಾರ್ಯದ ಮೂಲಕವಾಗಿ ನಿಮ್ಮ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊತಾರೆ. ಏನ್ ಅನ್ಸುತ್ತೆ?
ನಾನು ಎರಡ್ ಸಾವಿರದ ಎರಡರಿಂದ ಪ್ರಾರಂಭ ಮಾಡಿ ಇದುವರೆಗೂ ಪ್ರತಿ ವರ್ಷ ನಾವು ದಸರಾ ಕೊಡ್ತಾ ಇದ್ವಿ. ಅದನ್ನ ಹದಿನೈದು ಒಂದು ವಾರ ಹಿಂದೆ ಮುಂದೆ ಬರೋದ್ರಿಂದ ಪ್ರತಿಯೊಬ್ರು ನಮ್ಮ ಸ್ನೇಹಿತರು ನೀನು ಹುಟ್ಟುಹಬ್ಬದ ದಿನನೇ ಕೊಟ್ಬಿಡಿ ಅಂತ ಹೇಳಿದಾಗ ಇವತ್ತು ಇಪ್ಪತ್ತ ಎಂಟು ವರ್ಷ ಇದೇ ತರ ನಡ್ಕೊಂಡ್ ಬರ್ತಾ ಇದೆ, ಇಪ್ಪತ್ತ್ ಮೂರು ವರ್ಷ. ದಯವಿಟ್ಟು ಎಲ್ಲರೂ ಆರೋಗ್ಯವಾಗಿ ನಮ್ಮ ಜನ ಇರ್ಬೇಕು, ಎಲ್ಲರೂ ಸುಖ ಸಂತೋಷ ಆಗಿರ್ಬೇಕು, ಮಳೆ ಬೆಳೆ ಜಾಸ್ತಿ ಇನ್ನ ಬರ್ಲಿ, ಎಲ್ಲರೂ ಪ್ರೀತಿ ವಿಶ್ವಾಸದಲ್ಲಿ ಇರ್ಬೇಕಂತ ಕೊಡ್ತಾ ಇದ್ದೀನಿ.
ಇನ್ನೇನು ಚುನಾವಣೆ ಹತ್ರ ಬಂತು, ಮುಂದಿನ ಇದಕ್ಕೆ ಅಧಿಕಾರ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಸಿಗುತ್ತೆ. ನಾಗರಾಜ್ ಅವರು ಕಟ್ಟ ಕಾಂಗ್ರೆಸ್ನ ಕಟ್ಟಾಳು. ಈ ಕಟ್ಟಾಳುಗೆ ಈ ಒಂದು ಈ ಅಧಿಕಾರ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಸೇವೆ ಮಾಡೋದಕ್ಕೆ ಅವಕಾಶ ಆಗ್ತದೆ ಅನ್ನೋ ಒಂದು ಅಭಿಮಾನಿಗಳ ಆಶೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಏನ್ ಹೇಳ್ತೀರಾ?
ಖಂಡಿತ ಅವರ ಆಸೆ ನೆರವೇರ್ಸಕ್ಕೆ ಭಗವಂತನೂ ಬರಬೇಕು, ನಮ್ಮ ಇದೇ ನಾಯಕರು ಅದನ್ನ ಪ್ರೋತ್ಸಾಹಿಸ್ಬೇಕು. ಆಮೇಲೆ ಪ್ರತಿ ಎಲ್ಲದಕ್ಕೂ ಒಂದು ಅಧಿಕಾರ ಇದ್ರೇನೆ ಕೆಲವು ಕಾರ್ಯಗಳು ಮಾಡಕ್ ಆಗೋದು. ಹೌದು, ಕೆಲವನ್ನ ಇದುವರೆಗೂ ನಾವು ಅಧಿಕಾರ ಇಲ್ದಿರೇನೆ ಸಾಧನೆ ಮಾಡಿದ್ದೀವಿ. ಅದು ಇನ್ನ ಸಾಕಾಗಿಲ್ಲ, ಇನ್ನ ಬಹಳ ಜನಕ್ಕಿನ್ನ ಸಹಾಯ ಮಾಡೋಂಥದ್ದು, ಇನ್ನ ಸೇವೆ ಮಾಡೋಂಥ ಇನ್ನ ಮುಂದೆ ಇದೆ. ಯಾಕಂದ್ರೆ ಇವಾಗೊಂದು ದೇವಸ್ಥಾನಗಳಿಂದ ಹಿಡಿದು ಮಸೀದಿಗಳಿಂದ ಹಿಡಿದು ಚರ್ಚ್ಗಳಿಂದ ಹಿಡಿದು ಪ್ರತಿಯೊಬ್ಬ ಒಂದು ಧರ್ಮದಿಂದ ಎಲ್ಲಾರ್ಗೂ ಒಂದು ಅನುಕೂಲ ಆಗಿದೆ. ಅವ್ರನ್ನ ಅವ್ರು ಯಾರೇ ಏನೇ ಬಂದು ಕೇಳಿದ್ರು ನಾನು ಸಹಾಯ ಮಾಡ್ತಾ ಹೋಗ್ತಾ ಇದ್ದೀನಿ. ಪ್ರತಿಯೊಬ್ರು ನಮ್ಮನ್ನ ಪ್ರೀತಿಯಿಂದ ಕಾಣ್ತಾ ಇದ್ದಾರೆ. ಆ ಪ್ರೀತಿಗೆ, ಅವ್ರ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ. ಅವ್ರಿಟ್ಟಿರೋ ಒಂದು ಪ್ರೀತಿ ವಿಶ್ವಾಸಕ್ಕೆ ಮುಂದೆನೂ ನಾನು ಹಿಂಗೆ ಇರ್ಬೇಕು ಅಂತ ಒಂದು ಆಸೆಯಿಂದ ಇದ್ದೀನಿ.
ಹ್ಮ್.
Thank you.
Happy returns of the day. ದೇವರು ನಿಮ್ಗೆ ಆಯುಷ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು ಇನ್ನು ಮುಂದಕ್ಕೂ ಹಿಂಗೆ ಇರಬೇಕು ಅಂತೇಳಿ ಆಶೀರ್ವದಿಸ್ತೀನಿ.
ಈ ದಿನ ನಮ್ಮ ಮಂಗನಪಾಳ್ಯ ವಾರ್ಡಿನ ಹಿರಿಯ ಕಾಂಗ್ರೆಸ್ ಮುಖಂಡರಾದಂಥ ನಾಗರಾಜ್ ಅವರ ಜನ್ಮದಿನ, ಅದು ಶುಭ ಕೋರಕ್ ಬಂದಿದ್ದೀವಿ. ಆ ಅವರು ಆಲ್ರೆಡಿ ಜನಸೇವೆ ಮಾಡ್ಕೊಂಡೇ ಇದ್ದಾರೆ, ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಮುಂದೆ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಅಧಿಕಾರ ಸಿಕ್ಕಿ ಇನ್ನಷ್ಟು ಜನಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ. ಆ ಅದನ್ನ ನಮ್ಮ ಮುಖಂಡರೆಲ್ಲರೂ ಗಮನ ಇಟ್ಕೊಳ್ಳಿ, ತಿಳ್ಕೊಳ್ಳಿ. ಯಾಕೆಂದ್ರೆ ಇಲ್ಲಿ ಕಾಂಗ್ರೆಸ್ನ ಕಟ್ಟಿ ಬೆಳೆಸಿದ್ದೆಲ್ಲಾನು ನಾಗರಾಜ ಅವರ ಮುಖಂಡತ್ವದಲ್ಲೇ ಬೆಳೆಸಿರೋದು. ಅದರಿಂದ ಮುಖಂಡರು ಗಮನದಲ್ಲಿ ಇಟ್ಕೊಂಡು ಅವರಿಗೆ ಒಳ್ಳೆ ರೀತಿಯಲ್ಲಿ ಒಂದು ದಾರಿ ತೋರಿಸಿ ಇದ್ ಮಾಡ್ಬೇಕಾಗಿ ವಿನಂತಿ. ಎಲ್ಲ ಚೆನ್ನಾಗಿಟ್ಟಿರ್ಲಿ, ನಾನು ಅಂದ್ಕೊಂಡಿದ್ದೆಲ್ಲ ಅಲ್ಲಿ ನಿನ್ ಕನ್ಸೆಲ್ಲ ಒಳ್ಳೇದು. ಏನ್ ಸರ್?
ರೈಟ್, ಎಲ್ಲರಿಗೂ ಒಳ್ಳೇದಾಗ್ಲಿ. ನಾನು.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನೆ ಕಳೆವ
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ.
ಮೊದಲದಾಗಿ ನಮ್ಮ ಯಜಮಾನರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳಂತೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳಂತ ಹೇಳ್ತೀನಿ. ಆಮೇಲೆ ಇನ್ನ ಜನಸೇವೆ ಮಾಡ್ತಿದ್ದಾರೆ, ಇನ್ನ ಆದಷ್ಟು ಇನ್ನ ಜಾತಿ ಜನಸೇವೆ ಮಾಡೋ ಶಕ್ತಿ ದೇವರು ಅವ್ರು ಕೊಡ್ಲಿ ಅಂತ ಕೇಳ್ಕೊಂತೀನಿ. ಆಮೇಲೆ ಕಾರ್ಪೊರೇಟರ್ ಅಲ್ಲಿ ಎಲೆಕ್ಷನ್ ನಿಂತ್ಕೊಂಡು ಅವರು ಗೆಲುವು ಸಾಧಿಸಿ ಇನ್ನ ಜನಗಳಿಗೆ ಸೇವೆ ಮಾಡಬೇಕು ಅಂತ ನಮ್ಮೆಲ್ಲರ ಎಲ್ಲ ನಮ್ಮ ಸ್ನೇಹಿತರಾಗ್ಲಿ ಅವ್ರ ಬಂಧು ಬಳಗಗಳಾಗ್ಲಿ ಎಲ್ಲ ಆಸೆ ಬೀಳ್ತಿದ್ದಾರೆ. ಅದಾದ್ರಿಂದ ಅವರು ಕಾರ್ಪೊರೇಟರ್ ಸಿಗ್ಲಿ, ಸಿಕ್ಕಿ ಜನಗಳ ಸೇವೆ ಇನ್ನ ಆದಷ್ಟು ಜಾಸ್ತಿ ಮಾಡ್ಲಿ, ಎಲ್ಲರಿಗೂ ಒಳ್ಳೆ ಕಾರ್ಯಗಳು ಮಾಡ್ತಿದ್ದಾರೆ, ಇನ್ನ ಆದಷ್ಟು ಒಳ್ಳೆ ಕಾರ್ಯ ಮಾಡ್ಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ನಾನು ಬೇಡ್ಕೊಂತೀನಿ.
ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ,
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಜನತೆ ಈ ಬಂಧ ಯುಗಗಳ ಅನುಬಂಧ, ಮರೆಯನು ನನ್ನೂರ ತೊರೆಯನು ನನ್ನೂರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ, ಬಾಳೆಲ್ಲ ಆನಂದವು.
ಗದ್ದುಗೆ ಹಿಡಿದಾಗ ಗತ್ತನು ಬಿಡದಂಥ, ಸ್ವಾರ್ಥದ ಮತ್ತಲ್ಲಿ ಎಲ್ಲರ ಮರೆವಂಥ ತಿಳಿಗೇಡಿ ಇವನಲ್ಲವು.
ಊರಿಗೆ ಉಪಕಾರ ಮಾಡುವ ಅಧಿಕಾರ ನೀಡಿದಿರಿ ನೀವೀ ದಿನ. ನಿಮ್ಮೆಲ್ಲರ ಸಹಕಾರವೇ ನನ್ನ ರಕ್ಷ ತಿಲಕ. ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ.
ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ. ದಲಿತ ಜನರ ಭವನ ಕಳೆವ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.